ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ನಿಮಗೆ ದಕ್ಷಿಣ ಆಗ್ನೇಯದ ಬೀದಿ ನೋಟ ಎಂದರೇನು, ದಕ್ಷಿಣ ಆಗ್ನೇಯದ ಬೀದಿ ನೋಟಕ್ಕೆ ಮನೆ ಕಟ್ಟಿಕೊಳ್ಳಬಹುದಾ, ಬೀದಿ ನೋಟ ಇದು ಒಳ್ಳೆಯದಾ ಕೆಟ್ಟದ್ದಾ? ಯಾಕಂದರೆ ಸುಮಾರು ಜನಕ್ಕೆ ಬೀದಿ ನೋಟ ಅಂತಂದರೆ ಅದು ಕೆಟ್ಟದ್ದು ಅಂತ ಭಾವಿಸ್ತಾರೆ. ಆದ್ದರಿಂದ ದಕ್ಷಿಣ ಆಗ್ನೇಯ ಬೀದಿ ನೋಟ ಎಷ್ಟರ ಮಟ್ಟಿಗೆ ಕೆಟ್ಟದ್ದು, ಎಷ್ಟರ ಮಟ್ಟಿಗೆ ಒಳ್ಳೆಯದು, ಈ ಜಾಗಗಳಲ್ಲಿ ನಾವು ಯಾವ ರೀತಿ ವಾಸ್ತು ಮಾಡಿಕೊಂಡ್ರೆ ನಮ್ಗೆ ಅದರ ಫಲಿತಾಂಶ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ತೇನೆ. ನೋಡಿ, ಇದು ದಕ್ಷಿಣದ ರಸ್ತೆ. ದಕ್ಷಿಣದ ರಸ್ತೆಗೆ ದಕ್ಷಿಣದ ಅರ್ಧ ಭಾಗದಿಂದ ಪೂರ್ವದ ಭಾಗಕ್ಕೆ ದಕ್ಷಿಣ ಆಗ್ನೇಯದಲ್ಲಿ ಬಂದು ಬೀಳತಕ್ಕಂಥ ಬೀದಿ ನೋಟವನ್ನು ದಕ್ಷಿಣ ಆಗ್ನೇಯದ ಬೀದಿ ನೋಟ ಎಂದು ಕರೆಯುತ್ತಾರೆ. ಈ ದಕ್ಷಿಣ ಆಗ್ನೇಯದ ಬೀದಿ ನೋಟಕ್ಕೆ ವಾಸ್ತುವಿನ ರೀತಿ ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕ ಜಾಗ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅಧಿಕ ಜಾಗ ಬಿಟ್ಟುಕೊಂಡು ಅದೇ ರೀತಿ ಒಂದು ವಾಸ್ತುವಿನ ರೀತಿ ಒಂದು ಒಳ್ಳೆಯ ಒಂದು ಪ್ಲ್ಯಾನ್ ಮಾಡಿ ದಕ್ಷಿಣದ ಬಾಗಿಲು ಅಥವಾ ದಕ್ಷಿಣ ಆಗ್ನೇಯದ ಬಾಗಿಲು ಮಾಡ್ಕೊಳ್ಬೋದು. ನೀವು ಕಿಚನ್ ಇಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಅದೇ ರೀತಿ ಇಲ್ಲೂ ಮಾಡ್ಕೊಳ್ಬೋದು ಕಿಚನ್ನು. ನೀವು ಕಿಚನ್ ದಕ್ಷಿಣ ಆಗ್ನೇಯದಲ್ಲೂ ಮಾಡ್ಬೋದು. ಆವಾಗ ಇದನ್ನು ಬೇರೆ ರೀತಿ ಬಳಸ್ಕೊಬೇಕು. ದಕ್ಷಿಣ ಆಗ್ನೇಯದಲ್ಲಿ ನೀವು ಕಿಚನ್ ಮಾಡಿದ್ರೆ ಬಾಗಿಲು ಕೊಡೋದಕ್ಕೆ ಬರಲ್ಲ, ಅಥವಾ ಕೊಟ್ಕೊಳ್ಬೋದು. ದಕ್ಷಿಣ ಆಗ್ನೇಯದಲ್ಲಿ ನೀವು ಕಿಚನ್ ಮಾಡಿದ್ರೆ ದಕ್ಷಿಣದ ಬಾಗಿಲು, ದಕ್ಷಿಣದ ಬಾಗಿಲಿಂದ ಉತ್ತರ ಈಶಾನ್ಯದ ಬಾಗಿಲು ಮಾಡಿಕೊಂಡು ಪೂರ್ವಕ್ಕೆ ಒಂದು ಬಾಗಿಲು ಕೊಟ್ಕೊಂಡು ವಾಸ್ತುವಿನ ರೀತಿ ಒಂದು ಒಳ್ಳೆಯ ಜಾಗದಲ್ಲಿ ಒಂದು ಸಂಪು, ಒಂದು ಡಯಾಂಗಲ್ಗೆ ಬರದೇ ಇರೋ ರೀತಿ ಒಂದು ವಾಸ್ತುವಿನ ರೀತಿ ಸಂಪ್ ಮಾಡಿಕೊಂಡು, ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲಿ ಒಂದು ಗೇಟು, ಬಾಗಿಲಿಗೆ ಎದುರುವಾಗಿ ಒಂದು ಗೇಟು ವಾಸ್ತುವಿನ ರೀತಿ ಒಂದು ಮಾಡಿಕೊಂಡು ಮಾಡಿದ್ದೇ ಆದರೆ ದಕ್ಷಿಣ ಆಗ್ನೇಯದ ಬೀದಿ ನೋಟ ನಿಮಗೆ ತುಂಬ ಒಳ್ಳೆಯ ರಿಸಲ್ಟ್ಸನ್ನು ಕೊಡುತ್ತೆ. ಯಾವುದೇ ಕಾರಣಕ್ಕೂ ದಕ್ಷಿಣ ಆಗ್ನೇಯದ ಬೀದಿ ನೋಟ ಕೆಟ್ಟದ್ದಲ್ಲ. ನೀವು ಮನೆ ವಾಸ್ತುವಿನ ರೀತಿ ಮಾಡಿಕೊಳ್ಬೇಕು. ಮನೆ ವಾಸ್ತುವಿನ ರೀತಿ ಮಾಡಿಕೊಳ್ಳದೆ ಮನೆಯಲ್ಲಿ ಉಚ್ಚ ಸ್ಥಾನಗಳಲ್ಲಿ ಬಾಗಿಲುಗಳಿರದೆ ನೀಚ ಸ್ಥಾನಗಳಲ್ಲಿ ಬಾಗಿಲಿಟ್ಟು ಕಿಚನ್ ಒಳ್ಳೆಯ ಜಾಗದಲ್ಲಿ ಆಗ್ನೇಯದಲ್ಲಿ ಅಥವಾ ವಾಯುದಲ್ಲಿ ಕಿಚನ್ ಮಾಡದೆ ಈಶಾನ್ಯದಲ್ಲೋ ನೈಋತ್ಯದಲ್ಲೋ ನೀವು ಅಡುಗೆ ಮನೆ ಮಾಡಿ ಅಥವಾ ದೇವ್ರ ಮನೆ ಮಾಡಿ ವಾಸ್ತುವಿನ ರೀತಿ ತಪ್ಪುಗಳು ಮಾಡಿಕೊಂಡು ದಕ್ಷಿಣಕ್ಕೆ ಬಾಗಿಲು ಕೊಟ್ಟಾಗ ಉತ್ತರಕ್ಕೆ ಕಂಪಲ್ಸರಿ ಬಾಗಿಲು ಕೊಡಬೇಕು. ನೀವು ಉತ್ತರಕ್ಕೆ ಬಾಗಿಲು ಕೊಡದೆ ದಕ್ಷಿಣದ ಬಾಗಿಲೇ ಇದ್ದರೆ ಅದು ಕೆಲವು ವರ್ಷಗಳ ನಂತರ ಅದು ವಾಸ್ತುವಿನ ರೀತಿ ತಪ್ಪಾಗುತ್ತೆ. ಆದ್ದರಿಂದ ದಕ್ಷಿಣದ ಬಾಗಿಲಿಗೆ ಉತ್ತರದ ಬಾಗಿಲು ಕೊಟ್ಟು ವಾಸ್ತುವಿನ ರೀತಿ ಎಲ್ಲ ಅನುಕೂಲಗಳನ್ನು ಮಾಡಿದ್ದೇ ಆದರೆ ದಕ್ಷಿಣ ಆಗ್ನೇಯದ ಬೀದಿ ನೋಟ ತುಂಬ ಒಳ್ಳೆಯ ಬೀದಿ ನೋಟ. ಈ ದಕ್ಷಿಣ ಆಗ್ನೇಯದ ಬೀದಿ ನೋಟ ಏನಪ್ಪ ಅಂತಂದರೆ ಒಂದು ಧೈರ್ಯ ಜಾಸ್ತಿ. ದಕ್ಷಿಣ ಆಗ್ನೇಯದ ಬೀದಿ ನೋಟಕ್ಕೆ ಯಾರು ವಾಸ ಮಾಡ್ತಾರೋ ಅವ್ರಿಗೆ ಫೈನಾನ್ಷಿಯಲಿ ತುಂಬ ಚೆನ್ನಾಗಿರುತ್ತೆ ಮತ್ತು ವ್ಯವಹಾರದಲ್ಲಿ ತುಂಬ ಅನುಕೂಲಗಳು ಕೊಡುತ್ತೆ. ಯಾವುದೇ ಒಂದು ಕೆಲಸ ಹಿಡಿದ್ರೆ ಅದನ್ನು ಮಾಡೋವರೆಗೂ ಬಿಡೋದಿಲ್ಲ. ಅವ್ರ ಕೆಲಸ ಆಗೋವರೆಗೂ ಅವರು ಅದ್ರ ಕಡೆನೇ ಕಾನ್ಸಂಟ್ರೇಷನ್ ಮಾಡ್ತಾರೆ. ತುಂಬ ಧೈರ್ಯವಾಗಿ ಮುನ್ನುಗ್ಗುವಂಥ ಜಾಗ ದಕ್ಷಿಣ ಆಗ್ನೇಯದ ಬೀದಿ ನೋಟ. ಅದಲ್ಲದೆ ದಕ್ಷಿಣ ಆಗ್ನೇಯದ ಬೀದಿ ನೋಟ ಏನು ಅಂತಂದರೆ ರಿಯಲ್ ಎಸ್ಟೇಟ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿ ನೀವು ಬಿಸ್ನೆಸ್ ಮಾಡೋದಾದರೆ ಯಾವುದೇ ರೀತಿಯ ಒಂದು ಒಳ್ಳೆಯ ಬಿಸ್ನೆಸ್ ಮಾಡೋದಕ್ಕೆ ತುಂಬ ಒಳ್ಳೆಯದು ದಕ್ಷಿಣ ಆಗ್ನೇಯದ ಬೀದಿ ನೋಟ. ದಕ್ಷಿಣ ಆಗ್ನೇಯದ ಬೀದಿ ನೋಟ ಬಂತು ಅಂದರೆ ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ. ಆದ್ದರಿಂದ ದಕ್ಷಿಣ ಆಗ್ನೇಯದ ಬೀದಿ ನೋಟಕ್ಕೆ ಮನೆ ಕಟ್ಕೊಳ್ಬೇಕಾದ್ರೆ ವಾಸ್ತುವಿನ ರೀತಿ ತುಂಬ ಚೆನ್ನಾಗಿ ಮಾಡ್ಕೊಳ್ಬೇಕು. ನೀವು ವಾಸ್ತುವಿನ ರೀತಿ ತಪ್ಪುಗಳು ಮಾಡಿಕೊಂಡ್ರೆ ದಕ್ಷಿಣ ಆಗ್ನೇಯದ ಬೀದಿ ನೋಟ ನಿಮಗೆ ರಿಸಲ್ಟ್ ಕೊಡೋದಿಲ್ಲ, ಕೆಟ್ಟದ್ದೇನು ಮಾಡೋದಿಲ್ಲ. ನಿಮ್ಮ ಮನೆ ವಾಸ್ತು ರೀತಿ ತಪ್ಪಿದ್ದು ಅದು ತಪ್ಪಾಗುತ್ತೆ ಹೊರತು ದಕ್ಷಿಣ ಆಗ್ನೇಯದ ಬೀದಿ ನೋಟ ಯಾವುದೇ ಕಾರಣಕ್ಕೂ ತಪ್ಪಾಗೋದಿಲ್ಲ. ಆದ್ದರಿಂದ ದಕ್ಷಿಣ ಆಗ್ನೇಯದ ಬೀದಿ ನೋಟಕ್ಕೆ ನೀವು ವಾಸ್ತುವಿನ ರೀತಿ ಮನೆ ಕಟ್ಕೊಂಡ್ರೆ ಈ ಜಾಗದಲ್ಲಿ ಒಂದು ಮನೆ ಯಜಮಾನಿ ಗೃಹಿಣಿ ತುಂಬ ನೆಮ್ಮದಿಯಾಗಿರ್ತಾರೆ. ಅದೇ ರೀತಿ ಈ ದಕ್ಷಿಣ ಆಗ್ನೇಯದ ಬೀದಿ ನೋಟ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಅನುಕೂಲ ಕೊಡುತ್ತೆ. ಒಂದು ಒಳ್ಳೆಯ ವಿದ್ಯಾಭ್ಯಾಸ, ಒಂದು ಒಳ್ಳೆಯ ಅನುಕೂಲಗಳನ್ನು ಕೊಡುತ್ತೆ. ಹಣಕಾಸಿನ ರೀತಿಯಾಗಲಿ, ಆಸ್ತಿ ಅಂತಸ್ತು, ಐಶ್ವರ್ಯ ಮತ್ತು ಎಲ್ಲ ರೀತಿಯ ಅನುಕೂಲಗಳನ್ನು ಈ ದಕ್ಷಿಣಾಗ್ನೇಯದ ಬೀದಿ ನೋಟ ಕೊಡುತ್ತೆ. ಅದಲ್ಲದೆ ದಕ್ಷಿಣಾಗ್ನೇಯದ ಬೀದಿ ನೋಟಕ್ಕೆ ನೀವು ವಾಸ್ತು ರೀತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ಬೀದಿ ನೋಟ ದಕ್ಷಿಣಾಗ್ನೇಯದ ಬೀದಿ ನೋಟ. ಯಾವುದೇ ಕಾರಣಕ್ಕೂ ದಕ್ಷಿಣಾಗ್ನೇಯದ ಬೀದಿ ನೋಟ ಕೆಟ್ಟದ್ದಲ್ಲ. ಸೈಟ್ ದಕ್ಷಿಣಾಗ್ನೇಯ ಬೀದಿ ನೋಟಕ್ಕೆ ತೆಗೆದುಕೊಳ್ಬೋದು ಅಥವಾ ತೆಗೆದುಕೊಂಡಿದ್ರೆ ಮನೆ ಕಟ್ಕೊಳ್ಬೋದು. ನಿಮ್ಮದು ಬೇರೆ ದೋಷಗಳಿಂದ ನೀವು ತಪ್ಪುಗಳು ಮಾಡ್ಕೊಂಡಿದ್ರೆ ಅದು ತಪ್ಪಾಗುತ್ತೆ. ಅದು ಬಿಟ್ಟು ದಕ್ಷಿಣಾಗ್ನೇಯದ ಯಾವುದೋ ಬೀದಿ ನೋಟ ಇದೆ, ಅದರಿಂದ ನಮ್ಗೆ ತಪ್ಪಾಗ್ತಾ ಇದೆ ಅಂತ ಭಾವಿಸಬಾರ್ದು. ಆದ್ದರಿಂದ ನೀವು ದಕ್ಷಿಣಾಗ್ನೇಯ ಬೀದಿ ನೋಟಕ್ಕೆ ಸೈಟ್ ತೊಗೊಳ್ಳಿ, ಇಲ್ಲ ತೊಗೊಂಡಿದ್ರೆ ಕಟ್ಕೊಳ್ಳಿ. ವಾಸ್ತುವಿನ ರೀತಿ ಒಳ್ಳೆಯದಾಗುತ್ತೆ. ವಾಸ್ತುನ ಮಾತ್ರ ತುಂಬ ಕೇರ್ಫುಲ್ಲಾಗಿ ಫಾಲೋಅಪ್ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ, ನಿಮ್ಮ ಸ್ನೇಹಿತರು ಬಂಧುಗಳಿಗೂ ತಿಳಿಸಿ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.